ಮುತುಟ್ ಪಿನ್ಕಾರ್ಪ್ ಸಂಸ್ಥೆಯ ಫೌಂಡರ್ಸ್ ಡೇ ಅಂಗವಾಗಿ ಉಪ್ಪಾರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವಿವಿಧ ಕ್ರೀಡೆ ಮತ್ತು ಚಟುವಟಿಕೆಗಳು, ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಪಠ್ಯ ಪರಿಕರ ವಿತರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಉಪ್ಪಾರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮುತುಟ್ ಪಿನ್ಕಾರ್ಪ್ ಸಂಸ್ಥೆಯವರು ಫೌಂಡರ್ಸ್ ಡೇ ಅಂಗವಾಗಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕ್ರೀಡಾ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಡ್ರಾಯಿಂಗ್, ಚರ್ಚಾ ಸ್ಪರ್ಧೆ ಹಾಗೂ ಹಾಡುಗಾರಿಕೆ ಇನ್ನಿತರ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಿದರು. ಅದೇ ಶಾಲೆಗೆ ಅವಶ್ಯವಿರುವ ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ನೀಡಿ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಶುಭ ಕೋರಿದ್ದಾರೆ. ಶಾಲೆಯ ಶಿಕ್ಷಕರು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ರಾಜಣ್ಣನವರು ಮಾತನಾಡಿ, ಸಂಘ ಸಂಸ್ಥೆಗಳ ನೆರವು ಸರ್ಕಾರಿ ಶಾಲೆಗಳಿಗೆ ಅತ್ಯವಶ್ಯಕವಾಗಿದೆ. ಸರ್ಕಾರ ಬಿಸಿಯೂಟ, ಸಮವಸ್ತ್ರ, ಶೂ ಸೇರಿದಂತೆ ಕೋಳಿ ಮೊಟ್ಟೆ ಹಾಗೂ ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದ್ದರೂ ಕೂಡ ಹೆಚ್ಚಿನ ಶೈಕ್ಷಣಿಕ ಪೂರಕ ವ್ಯವಸ್ಥೆಗಾಗಿ ಸಂಘ ಸಂಸ್ಥೆಗಳು ಕೂಡ ಕೈಜೋಡಿಸಬೇಕು. ಆ ನಿಟ್ಟಿನಲ್ಲಿ ಇಂದು ಮುತುಟ್ ಪಿನ್ಕಾರ್ಪ್ ಸಂಸ್ಥೆಯವರು ತಮ್ಮ ಫೌಂಡರ್ಸ್ ಡೇಯನ್ನು ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರಲು ಹಾಗೂ ಮಕ್ಕಳಿಗೆ ಕ್ರೀಡಾ ಮನೋಭಾವವನ್ನು ಬೆಳೆಸುವ ನಿಟ್ಟಿನಲ್ಲಿ ವಿವಿಧ ಕ್ರೀಡೆ ಮತ್ತು ಚಟುವಟಿಕೆಗಳನ್ನು ಏರ್ಪಡಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮುತುಟ್ ಪಿನ್ಕಾರ್ಪ್ನ ಏರಿಯಾ ಮ್ಯಾನೇಜರ್ ಅರ್ಜುನ್ ರವರು ಮಾತನಾಡಿ, ನಮ್ಮ ಸಂಸ್ಥೆಯ ಫೌಂಡರ್ಸ್ ಡೇ ಅಂಗವಾಗಿ ಇಂದು ನಾವು ಅರ್ಥಪೂರ್ಣವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿಗಾಗಿ ಉಪ್ಪಾರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಸಣ್ಣ ಅಳಿಲು ಸೇವೆಯನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ವ್ಯಾಪ್ತಿಯನ್ನು ವಿಸ್ತರಿಸಲಾಗುವುದು ಎಂದರು. ಇನ್ನು ಕ್ರೀಡೆಗಳು ಹಾಗೂ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳು ಇದೇ ಸಂದರ್ಭದಲ್ಲಿ ಮುತ್ತೂಟ್ ಪಿನ್ಕಾರ್ಪ್ನ ಈ ಒಂದು ಚಟುವಟಿಕೆಗೆ ಸಂತಸ ವ್ಯಕ್ತಪಡಿಸಿದರು.
ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬಂದು ಕೂತರೆ, ಅಜ್ಜ ನೋಡಿ ನಕ್ಕರೆ, ಅಜ್ಜಿಗೇನು ತೊಂದರೆ, ಅಜ್ಜಿ ಬರುವ.
ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉಪ್ಪಾರಹಳ್ಳಿ ಶಾಲೆಗೆ ಮುತುಟ್ ಫಿನ್ಕಾರ್ಪ್ ಸಂಸ್ಥೆಯವರಿಂದ ಫೌಂಡರ್ ಡೇ ಅಂತೇಳ್ಬಿಟ್ಟು ಇವತ್ತು ಅವರ ಒಂದು ದಿನವನ್ನು ಆಚರಣೆ ಮಾಡುತ್ತಿದ್ದಾರೆ. ಅವರು ಸಂಸ್ಥೆಯಿಂದ ಮ್ಯಾನೇಜರ್ ಆಗಿರುವಂತಹ ಸನ್ಮಾನ್ಯ ಶ್ರೀಯುತ ಅರ್ಜುನ್ ಸರ್ ಅವರು ಮತ್ತು ಅವರ ಸಂಸ್ಥೆಯಿಂದ ಸಿಬ್ಬಂದಿವರ್ಗರು ಸಹ ಬಂದು ನಮ್ಮ ಶಾಲೆಯಲ್ಲಿ ಒಂದರಿಂದ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಒಟ್ಟು ಇಪ್ಪತ್ತೈದು ವಿದ್ಯಾರ್ಥಿಗಳಿದ್ದು, ಅವರಿಗೆ ಬೆಳಗ್ಗೆಯಿಂದ.
ಚಿತ್ರಕಲೆ ಸ್ಪರ್ಧೆ, ಆಟೋಟಗಳ ಸ್ಪರ್ಧೆ ಏರ್ಪಡಿಸಿ ಆ ವಿದ್ಯಾರ್ಥಿಗಳು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಬಂದಂಥ ವಿದ್ಯಾರ್ಥಿಗಳಿಗೆ ಬಹಳ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಎಲ್ಲ ಮಕ್ಕಳನ್ನು ಪ್ರೋತ್ಸಾಹಿಸಿ ಎಲ್ಲರೂ ಭಾಗವಹಿಸುವಂತೆ ಮಾಡಿ ಅವರಿಗೆ ಒಂದು ಬಹುಮಾನವನ್ನು ಸಹ ನಮ್ಮ ಅರ್ಜುನ್ ಸರ್ ಅವರು, ಮ್ಯಾನೇಜರ್ ಆಗಿರುವಂಥ ಅರ್ಜುನ್ ಸರ್ ಅವರು ಅವರ ಅಮೃತ ಹಸ್ತದಿಂದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ದಾರೆ. ಆ ಕೊಟ್ಟಿರುವಂತಹ ಅವರು ಆ ಒಂದು ಪುಸ್ತಕ ಇರ್ಬೋದು, ಅಥವಾ ಪ್ಯಾಡ್ ಇರ್ಬೋದು, ಅಥವಾ ಪೆನ್ಸಿಲ್ ಇರ್ಬೋದು, ಪೆನ್ ಇರ್ಬೋದು, ಬಹಳ ಉತ್ತಮವಾಗಿದೆ. ಯಾಕಂದರೆ ಇದು ಗ್ರಾಮೀಣ ಒಂದು ಭಾಗವಾಗಿರೋದ್ರಿಂದ ಈ ಶಾಲೆಗೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಬಡ ವರ್ಗದ ವಿದ್ಯಾರ್ಥಿಗಳು. ಕೆಲವು ವಿದ್ಯಾರ್ಥಿಗಳಿಗೆ ಪೋಷಕರು ಇರೋದಿಲ್ಲ, ಅವರು ಸಹ ಈ ಶಾಲೆಗೆ ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮ ಶಾಲೆಯಲ್ಲಿ ಕಲಿತಾ ಇರುವಂಥ ಮಕ್ಕಳು ಬೆಳಗ್ಗೆ ಕ್ಷೀರಭಾಗ್ಯ ಯೋಜನೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಅಂದರೆ ಲಘು ಉಪಹಾರವನ್ನು ಕೊಡ್ತೀವಿ. ಪ್ರತಿನಿತ್ಯ ನಾವು ವಾರದಲ್ಲಿ ಆರು ದಿವಸ ಸಹ ನಾವು ವಾರದಲ್ಲಿ ವಾರ ಪೂರ್ತಿಯನ್ನು ಸಹ ಮೊಟ್ಟೆಯನ್ನು ಸಹ ಕೊಡ್ತೀವಿ ಅವರಿಗೆ. ಆ ಒಂದು ದೈಹಿಕ ಬೆಳವಣಿಗೆ ಉತ್ತಮವಾಗಿರಬೇಕು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಬೆಳವಣಿಗೆ ಆಗಬೇಕಾದ್ರಿಂದ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಮೊಟ್ಟೆಯನ್ನು ನಮ್ಮ ಫೌಂಡೇಶನ್ನರು ಅವರು ವಿತರಣೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮಗೆ ಇವತ್ತು ಒಂದು ಚಟುವಟಿಕೆಗಳನ್ನು ಮಾಡಿಸಲು ನಮ್ಮ ಸಿಬ್ಬಂದಿ ವರ್ಗದವರು ಇವರು ಮುತುಟ್ ಪಿನ್ ಕಾರ್ಪ್ ಸಂಸ್ಥೆ ಫಿನ್ಕಾರ್ಪ್ ಸಂಸ್ಥೆಯವರು ಅವರು ಬಂದು ಮಕ್ಕಳ ಜೊತೆಯಲ್ಲಿ ತಾವಾಗಿ ಮಕ್ಕಳಾಗಿ ಅವರು ಸಹ ಬೆರೆತು ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಅನುಕೂಲವಾಗಲಿ ಅಂತ ಹೇಳಿಬಿಟ್ಟು ಲೇಖನ ಸಾಮಗ್ರಿಗಳನ್ನಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ, ನಮ್ಮ ಮುಖ್ಯ ಶಿಕ್ಷಕರ ಪರವಾಗಿ, ಹಾಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಪೋಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನನ್ನ ಹೆಸರು ಅರ್ಜುನ್ ಅಂತ. ನಾನು ಮುತ್ತೂಟ್ ಫಿನ್ಕಾರ್ಪ್ ಹೊಸಕೋಟೆ ಏರಿಯಾ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ನಾನು ಖುಷಿ ಖುಷಿಯಾಗಿ ಹಂಚ್ಕೊಳ್ಳೋದು ನಿಮ್ಮ ಹತ್ರ ಏನಂತಾರೆ, ಸೊ ಈ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಶಾಲೆಯಲ್ಲಿ, ಒಂದು ಗ್ರಾಮಾಂತರ ಒಂದು ಸರ್ಕಾರಿ ಶಾಲೆಯಲ್ಲಿ ನಾವು ಇವತ್ತು ಸುಮಾರು ಒಂದು ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಎರಡೂವರೆವರೆಗೂ ನಾವೇನು ಇವತ್ತಿನ ದಿನ ನಾವು ಸೇರಿ ಎಲ್ಲರೂ ಮಕ್ಕಳಿಗೆ ಆಗಿರೋಂಥ ಎಲ್ಲ ಒಂದು ಸ್ಪೋರ್ಟ್ಸ್ ಡೇ ಅಂತ ಇವೆಂಟ್ ಅಂತ ಮಾಡಿದ್ರಿ. ಸೊ ಜೊತೆಯಲ್ಲಿ ಚಿತ್ರಕಲೆ ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ಒಂದು ಮಾಡಿದ್ರಿ. ಸೊ ಜೊತೆಗೆ ಯಾವ ಮಕ್ಕಳಿಗೆ ನಾವು ಆಚೆ ಕರೆಸಿ ಒಂದು ಸ್ಪೋರ್ಟ್ಸ್ ಇವೆಂಟ್ ಮಾಡಿಸಿದಾಗ ವಾಲಂಟರಿಯಾಗಿ ಬಂದು ಕೆಲವು ಮಕ್ಕಳುಗಳು ಡ್ರಾಯಿಂಗ್ ಕಾಂಪಿಟೇಷನ್, ಡ್ಯಾನ್ಸು, ಸಿಂಗಿಂಗ್ ಇದೆಲ್ಲ ಮಾಡಿದ್ರು. ಭಾಳ ಖುಷಿಯಿಂದ ನಾವು ಈ ಈವೆಂಟ್ನ ನಾವು ಸಕ್ಸಸ್ಫುಲ್ಲಾಗಿ ಮಾಡಿದ್ವಿ. ಸೊ ನಾವು ಈ ಈ ಸಂದರ್ಭದಲ್ಲಿ ನಾನು ಹೇಳೋದೇನಂದರೆ, ನಾವು ಏನಕ್ಕೆ ಮಾಡಿದ್ದೀವಿ ಈ ಫಂಕ್ಷನ್ನು ಈ ಶಾಲೆಯಲ್ಲಿ ಬಂದೆವು ಅಂದರೆ, ಸೊ ನಾನು ಇವಾಗ ಕಾರ್ಯನಿರ್ವಹಿಸ್ತಿರೋದು ಮುತ್ತೂಟ್ ಫಿನ್ಕಾರ್ಪ್ ಕಂಪನಿನಲ್ಲಿ. ಸೊ ಮುತುಟ್ ಫಿನ್ಕಾರ್ಪ್ ಕಂಪನಿಯ ನಮ್ಮ ಕಂಪನಿ ಫೌಂಡರ್ ಫೌಂಡರ್ ಆಗಿರುವಂಥ ಮುತ್ತೂಟ್ ಪಾಪಚಾನ ಅವರ ಫೌಂಡರ್ಸ್ ಡೇ ಇರೋದ್ರಿಂದ ಸೊ ನಾವು ಈ ಹಳ್ಳಿಗೆ ಬಂದು ಒಂದು ಶಾಲೆನ ನಾವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ಸೊ ಈ ಈವೆಂಟ್ನ ನಾವು ಮಾಡಿದ್ದೀವಿ. ಸೊ ಅದಕ್ಕೆ ಟೈಮ್ ಕೊಟ್ಟಿರೋಂಥ ನಮ್ಮ ಸರ್ಗೆ ಸೊ ತುಂಬ ಧನ್ಯವಾದಗಳಂತ ನಾನು ಕೇಳ್ತೀನಿ. ಸೊ ಮಕ್ಕಳಿಗೂ ಕೂಡ ಅಷ್ಟೇ ತುಂಬ ಪ್ರೋತ್ಸಾಹದಿಂದ ನಮಗೆ ಆಟ ಆಡಿರೋದಾಗಿರ್ಬೋದು, ಬಟ್ ನಮ್ಮ ಜೊತೆಗೆ ಬೆರ್ತಾಗ ಸೊ ಭಾಳ ಖುಷಿಯಿಂದ ಅನಿಸುತ್ತೆ. So thank you so much. ಮುಂದಿನ ದಿನಗಳಲ್ಲಿ ನಾವು ಮುತ್ತೂಟ್ ಫಿನ್ಕಾರ್ಪ್ ಕಡೆಯಿಂದ ತಮ್ಮ ಹಳ್ಳಿಗೆ ಬಂದು ಬೇರೆ ರೀತಿ ಆ್ಯಕ್ಟಿವಿಟಿನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತೀನಿ. Thank you so much.
ನನ್ನ ಹೆಸರು ತುಳಸಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಮುತ್ತೂಟ್ ಫಿನ್ಕಾರ್ಪ್ ಸರ್ ಇಲ್ಲಿ ಬಂದಿದ್ದಾರೆ. ನಮ್ಗೆ ಆಟ ಆಡಿಸಿದ್ರು, ಚಿತ್ರಕಲೆ ಬಿಡಿಸಿದ್ರು, ಬುಕ್ ಕೊಟ್ಟರು, ಪ್ಯಾಡ್ ಕೊಟ್ಟರು, ಎಲ್ಲ ಕೊಟ್ಟರು. ಇದೆಲ್ಲ ಮಾಡಿಸಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು ಸರ್. Thank you sir.
ಹೆಸರು ರಿಹಾನ್, ನಾಲ್ಕನೇ ತರಗತಿ. ಸ್ಕೂಲಲ್ಲಿ ಮುತ್ತು ಪಿಂಕರ್ ಅವರು ಬಂದಿದ್ರು. ನಮಗೆ ಆಟ ಆಡ್ಸಿದ್ರು, ಹಾಡುಗಳೆಲ್ಲ ಹಾಡಿದ್ರು, ಪ್ರೈಸ್ ಎಲ್ಲ ಕೊಟ್ಟರು. Thanks ಹೇಳ್ತೀನಿ.
ನನ್ನ ಹೆಸರು ಶ್ರೀಜನ್ಯ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮುತ್ತೂಟ್ ಫಿನ್ಕಾರ್ಪ್ ಶಾಲೆಗೆ ಬಂದು ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿಸಿದ್ರು, ಆಟ ಆಡಿಸಿದ್ರು, ಸಿಂಗಿಂಗ್ ಮಾಡಿಸಿದ್ರು, ಡ್ಯಾನ್ಸ್ ಮಾಡಿಸಿದ್ರು, ಪ್ರೈಸಸ್ ಕೊಟ್ಟರು. ನನಗೆ ತುಂಬ ಖುಷಿ ಆಯಿತು. ಅವ್ರಿಗೆ thanks ಹೇಳ್ತೀನಿ.